bigbosskannadaseason ಹತ್ತರ ಟಿಕೆಟ್ ಫಿನಾಲೆ ವಾರದ ಎರಡನೇ ಟಾಸ್ಕನ್ನು ಬಿಗ್ ಬಾಸ್ ಸ್ಪರ್ಧಿಗಳಿಗೆ ಇವತ್ತು ಬಿಗ್ ಬಾಸ್ ನೀಡಿದ್ದಾರೆ. ಇವತ್ತಿನ ಪ್ರೋಮೋವನ್ನು ಕೂಡ ಬಿಗ್ ಬಾಸ್ ರಿಲೀಸ್ ಮಾಡಿದ್ದು, ಇವತ್ತಿನ ಟಾಸ್ಕ್ನಲ್ಲಿ ತನಿಷಾ ತಮ್ಮ ಪ್ರತಿಸ್ಪರ್ಧಿಯಾಗಿ ಮೂವರನ್ನ ಆಯ್ಕೆ ಮಾಡಬೇಕು ಅಂತ ಹೇಳಿ ಬಿಗ್ ಬಾಸ್ ಆದೇಶಿಸಿದ್ದಾರೆ. ಅಂದರೆ ಈ ಟಾಸ್ಕ್ನಲ್ಲಿ ಮೂವರ ಜೊತೆಯಲ್ಲಿ ತನಿಷಾ ತಮ್ಮ ಆಟವನ್ನು ಆಡಬೇಕಾಗುತ್ತೆ. ಇನ್ನು ಬಿಗ್ ಬಾಸ್ನಿಂದ ಈ ಸೂಚನೆ ಬರ್ತಿದ್ದಂತೆ ತನಿಷಾ ಜೊತೆ ವಿನಯ್, ತುಕಾಲಿ ಸಂತೋಷ್ ಹಾಗೆಯೇ ಡ್ರೋನ್ ಪ್ರತಾಪ್ ಮತ್ತು ಕಾರ್ತಿಕ್ ಅವರು ಮಾತನಾಡಿರುವುದು ಪ್ರೋಮೋದಲ್ಲಿ ಕಂಡುಬಂದಿದೆ. ಆದರೆ ಈ ಪ್ರೋಮೋದಲ್ಲಿ ತನಿಷಾ ಮತ್ತು ಕಾರ್ತಿಕ್ ನಡುವೆ ಮನಸ್ತಾಪವಾಗಿದ್ದು, ಇಬ್ಬರು ಕೂಡ ಮಾತಿಗೆ ಮಾತು ಬೆಳೆಸಿ ಒಬ್ಬರ ವಿರುದ್ಧ ಒಬ್ಬರು ಬೇಸರವನ್ನು ವ್ಯಕ್ತಪಡಿಸಿರುವುದು ಕೂಡ ಕಂಡುಬಂದಿದೆ. ಇಲ್ಲಿ ಕಾರ್ತಿಕ್ ತನಿಷಾಗೆ ಬೇರೆಯವರು ಸಲಹೆ ನೀಡಿದರೆ ಅದನ್ನು ಕೇಳಿಸ್ಕೊಳ್ತೀಯಾ, ನಾನು ಹೇಳಿದ್ರೆ ಉಲ್ಟಾ ಮಾತನಾಡ್ತೀಯಲ್ಲ ಅಂತ ಕೇಳ್ತಾರೆ. ಇದಕ್ಕೆ ತನಿಷಾ, ನೀನು ಹೇಳ್ಕೊಟ್ಟೆ ನನಗೆ ಗೊತ್ತಾಗಬೇಕು ಅಂತೇನಿಲ್ಲ, ನನಗೂ ಬ್ರೈನ್ ಇದೆ ಅಂತ ಹೇಳ್ತಾರೆ. ಇದರಿಂದ ಬೇಸರಗೊಂಡಂತಹ ಕಾರ್ತಿಕ್, ಇಷ್ಟಕ್ಕೆಲ್ಲ ಇದನ್ನೆಲ್ಲ ಹೇಳುವ ಅವಶ್ಯಕತೆ ಇಲ್ಲ, ಇಷ್ಟ ಇದ್ದರೆ ನನ್ನನ್ನು ಪ್ರತಿಸ್ಪರ್ಧಿಯನ್ನಾಗಿ ಮಾಡು, ಇಲ್ಲ ಅಂದರೆ ಬಿಡು ಅಂತ ಹೇಳಿ ಹೊರಟು ಹೋಗ್ತಾರೆ. ಹಾಗೆಯೇ ತನಿಷಾ ಮತ್ತೊಂದು ವಿಚಾರವನ್ನ ಇಲ್ಲಿ ಹೇಳ್ತಾರೆ. ತನ್ನ ಮೇಲೆ ಚಪ್ಪಲಿ ಹಾಕೊಂಡ್ರೆ ನಾನೇನು ಮಾಡಲಿ ಅಂತ ಹೇಳಿ ತನಿಷಾ ಹೇಳಿರುವುದನ್ನು ಪ್ರೊಮೋದಲ್ಲಿ ನೋಡಬಹುದಾಗಿದೆ. ಕಾರ್ತಿಕ್ ಮತ್ತು ತನಿಷಾ ನಡುವೆ ಇದೀಗ ಮನಸ್ತಾಪ ಶುರುವಾಗಿದ್ದು, ಇದು ಯಾವ ಹಂತಕ್ಕೆ ಹೋಗಿ ತಲುಪುತ್ತೆ ಅನ್ನೋದನ್ನ ಕಾದು ನೋಡಬೇಕಿದೆ.